ನಮ್ಮ ಸರ್ಕಾರದ ಮಾಜಿ ಮಂತ್ರಿ ನಾಗೇಂದ್ರ ಅವರು ಭ್ರಷ್ಟಾಚಾರದ ಬಗ್ಗೆ ಹೇಳಿದಿರಿ. ಅವರು ಭ್ರಷ್ಟಾಚಾರ, ಆ ಹಗರಣದ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳು ಆಗಿಂದಾಗ ಸಿಒಡಿ ಕೊಟ್ಟಿದ್ದಾರೆ, ಅದು ಎನ್ಕ್ವೈರಿ ನಡೀತಾ ಇದೆ. ನಿಮ್ಮ ಬಿ ಜೆ ಪಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ. ಬಿ ಜೆ ಪಿ ಭ್ರಷ್ಟಾಚಾರದ ಬಗ್ಗೆ ಯಾಕೆ ಮಾತಾಡೋದಿಲ್ಲ ನೀವು? ಬಿ ಜೆ ಪಿ ಇವತ್ತು ದಲಿತರನ್ನ ಮುಖ ಎತ್ತಿ ಜೀವನ ಮಾಡ್ಲಾರ್ದಂಗೆ ಮಾಡಿದ ದೇಶದಲ್ಲಿ, ಅದ್ರ ಬಗ್ಗೆ ಮಾತಾಡಿ. ನೀವು ಬಾಬಾ ಸಾಹೇಬ್ರ ಹೆಸರು ಹೇಳಿ ದಲಿತರಿಗೆ ಪ್ರಚೋದನೆ ಕೊಡೋರು, ಇದ್ರ ಬಗ್ಗೆ ಮಾತಾಡಿ. ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತಾಡಿ, ಭ್ರಷ್ಟಾಚಾರ ಮಾಡಿದ್ದು. ರಫೇಲ್ ಹಗರಣದ ಬಗ್ಗೆ ಮಾತಾಡಿ. ಪಿ ಎಂ ಕೇರ್ ಫಂಡ್ ಇವತ್ತಿಗೆ ಮುಚ್ಚಿಡಿದ್ರೆ ಅದ್ರ ಬಗ್ಗೆ ಮಾತಾಡಿ. ಯಾವ ನೈತಿಕ ಹಕ್ಕಿದೆ ನಿಮ್ಗೆ? ಪ್ರಮಾಣ ವಚನ ತಗೊಂಡು ಕೂಡಲೇ ಇವತ್ತು ನೀಟ್ ಹಗರಣ, ಮಧ್ಯಪ್ರದೇಶದ ವ್ಯಾಪಂ ಹಗರಣ, ಹಗರಣಗಳೇ ಹಗರಣಗಳು. ಇವತ್ತು ನಿಮ್ಮ ಎಲ್ಲ ಕಟ್ಟಡಗಳು ಸೋರ್ತಾ ಇದ್ದಾವ. ಅಯೋಧ್ಯೆ ರಾಮ ಮಂದಿರ ಸೋರ್ತಾ ಇದೆ ಒಂದು ಮಳೆ ಬಂದ್ರೆ. ಅದರಲ್ಲಿ ಎಷ್ಟು ಭ್ರಷ್ಟಾಚಾರ ಇತ್ತು, ಸಾವಿರ ಸಾವಿರ ಕೋಟಿ ನುಂಗಿದಿರಿ ನೀವು ಅದ್ರ ರಾಮನ ಹೆಸರ ಮೇಲೆ. ರಾಮನ ಹೆಸರನ್ನು ತಗೊಳಕ, ಮರ್ಯಾದಾ ಪುರುಷೋತ್ತಮ ರಾಮನ ಹೆಸರು ತಗೊಳಕ್ ನಿಮಗೆ ನೈತಿಕ ಹಕ್ಕಿಲ್ಲ. ನಿಮ್ಮ ನಾಲ್ಗೆ ಮೇಲೆ ಹೆಸರು ಬಾಬಾ ಸಾಹೇಬರದು, ರಾಮಂದು, ಈ ಸತ್ಪುರುಷರ ಹೆಸರುಗಳನ್ನು ತಗೊಳಕ್ ನೈತಿಕ ಹಕ್ಕಿಲ್ಲ ನಿಮಗೆ ಇವತ್ತು. ಮಾತೆತ್ತಿದ್ರೆ ಬಾಬಾ ಸಾಹೇಬರು, ಮಾತೆತ್ತಿದ್ರೆ ರಾಮ, ಮಾತೆತ್ತಿದ್ರೆ ರಹೀಮ, ರಹೀಮ್ ಪಾಕಿಸ್ತಾನಕ್ಕೆ ಹೋಗ್ಬೇಕು. ನಿಮ್ಗೆ ಏನೇ ನೈತಿಕ ಹಕ್ಕಿದೆಯಾ? ಬಿಜಾಪುರ ನಗರದಲ್ಲಿ ಏನೇನು ಭ್ರಷ್ಟಾಚಾರ ಮಾಡಿದಿರಿ ನೀವು? ಐದು ವರ್ಷ ಕಾರ್ಪೊರೇಷನ್ ಅನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಕೋಟಿ ಕೋಟಿ ನು- ಸಾವಿರಾರು ಕೋಟಿ ಹಣ ಏನು ಸದುಪಯೋಗ ಆಗಿದೆಯಾ? ಕಾಂಕ್ರೀಟ್ ರೋಡ್ಗಳನ್ನು ಮಾಡಿದಿರಿ, ಭ್ರಷ್ಟಾಚಾರಕ್ಕೋಸ್ಕರ ಹೆಚ್ಚಿನ ದರಗಳನ್ನು ಮಾಡಿದಿರಿ. ಆರು ಇಂಚ್ ಅವಶ್ಯಕತೆ ಇದ್ದಂತ ಕಾಂಕ್ರೀಟ್ ಹಾಕಬೇಕಾದಲ್ಲಿ ಎರಡೆರಡು ಫೂಟ್ ಕಾಂಕ್ರೀಟ್ ಹಾಕಿದಿರಿ. ಪ್ರಾಮಾಣಿಕವಾಗಿ ಹೇಳಿಬಿಡಿ ನೀವು, ನಾನು ಯಾರ ಕಡೆಯಿಂದ ಕಮಿಷನ್ ತಗೊಂಡಿಲ್ಲ ಅಂತ ಹೇಳಿ. ಇನ್ನೊಬ್ಬರ ಬಗ್ಗೆ ಮಾತಾಡ್ತೀರಿ ನೀವು. ಶಿವಾನಂದ ಪಾಟೀಲ್ ಭ್ರಷ್ಟಾಚಾರ ಮಾಡಿದಾನೆ, ಶಿವಾನಂದ ಪಾಟೀಲ್ ನೂರು ಕೋಟಿ ಗಳಿಸಿದಾನೆ, ಶಿವಾನಂದ ಪಾಟೀಲ್ ಎ ಪಿ ಎಂ ಸಿಲಿ ಗಳಿಸಿದಾನೆ. ಪ್ರೂಫ್ ಕೊಡಿ, ಇದ್ರ ಪ್ರೂಫ್ ಕೊಡಿ. ಹೇಳೋದು ಓಡೋಗೋದು, ಹೇಳೋದು ಓಡೋಗೋದು. ನಲವತ್ತು ಸಾವಿರ ರೂಪಾಯಿ ಬಿಜೆಪಿ ಸರ್ಕಾರ ಹಗರಣದಲ್ಲಿ ಮಾಡಿದೆ ಅಂತ ನಿಮ್ಮ ಸರ್ಕಾರದ ವಿರುದ್ಧ ನೀವು ಆರೋಪ ಮಾಡಿದ್ರಿ. ಅದನ್ನು ಸಾಕ್ಷಿ ಸಮೇತ ಹೇಳ್ಬೇಕಾಗಿತ್ತಲ್ಲ, ಒತ್ತಾಯ ಮಾಡ್ಬೇಕಾಗಿತ್ತಲ್ಲ. ಹೇಳೋದು ಸುಮ್ ಕೂತ್ಬಿಡೋದು. ನಿಮ್ಮ ನಾಲ್ಗಿಗೂ ನಿಮ್ಮ ಮೆದುಳಿಗೂ ಲಿಂಕ್ ಇಲ್ಲ. ನೀವೇನು ಮಾತಾಡ್ತೀರಿ ಅದು ನಿಮ್ಮ ಬಗ್ಗೆ ಕಲ್ಪನಾ ಇಲ್ಲ ನಿಮಗೆ. ಈ ಸಂದರ್ಭದಲ್ಲಿ ನನ್ನೊಂದು ವಿನಂತಿ ಇದೆ ಗೌರವಾನ್ವಿತ ಬಸನಗೌಡರಿಗೆ, ತಾವು ಸತ್ಯ ಹರಿಶ್ಚಂದ್ರ ವಂಶಜರಿದ್ದೀರಿ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ನೀವು ಭಾಷಣನ ಆ ಥರ ಮಾಡ್ತೀರಿ. ಅದಕ್ಕೆ ನಿಮ್ಮ ಎಲ್ಲ ಬಿಚ್ಚಿ ಸ್ವಲ್ಪ ಸಾರ್ವಜನಿಕವಾಗಿ ಎಲ್ಲರ ಮುಂದಿಟ್ಟರೆ ಇನ್ನೂ ನಿಮಗೆ ಹೆಚ್ಚಿನ ಗೌರವ ಸಿಗ್ತದೆ. ಮೊದಲ ನೀವು ಪ್ರಾಮಾಣಿಕರಾಗಿದ್ದು ಇನ್ನೊಬ್ಬರು ಭ್ರಷ್ಟಾಚಾರ ಬಗ್ಗೆ ಮಾತಾಡಬೇಕು. ಎ ಪಿ ಎಂ ಸಿಯಲ್ಲಿ ದುಡ್ಡು ಮಾಡಿದ್ದಾರೆ, ಅಲ್ಲಿ ಮಾಡಿದ್ದಾರೆ, ಪ್ರೂಫ್ ಇದ್ರೆ ಕೊಡಿ.
ಶಿವಾನಂದ ಪಾಟೀಲ್ ಮೇಲೆ ಭ್ರಷ್ಟಾಚಾರ ಆರೋಪ ಮಾಡೋದನ್ನ ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಒಬ್ಬ ದಕ್ಷ ಮಂತ್ರಿ ಕೇವಲ ಒಂದು ವರ್ಷ ನಾಲ್ಕು ತಿಂಗಳ ಅವಕಾಶ ಇದ್ದಾಗ ಶಿವಾನಂದ ಪಾಟೀಲರು ನಮ್ಮ ಜಿಲ್ಲೆಯ ಆರೋಗ್ಯ ಇಲಾಖೆ ಮಂತ್ರಿ ಇದ್ದಾಗ ನಮ್ಮ ಜಿಲ್ಲೆಗೆ ಎರಡು ಸುಸಜ್ಜಿತ ಆಸ್ಪತ್ರೆಗಳನ್ನು ಕೊಟ್ಟಿದ್ದಾರೆ. ಅಂತ ಕೆಲಸ ಯಾರೂ ಮಾಡ್ತಾ ಇಲ್ಲ. ನೀವು ಹೇಳೋದು ಓಡೋಗೋದು. ಇಬ್ಬರು ಮಂತ್ರಿಗಳು ನಮ್ಮ ಜಿಲ್ಲೆಯಲ್ಲಿ ಸಮರ್ಥ ಮಂತ್ರಿಗಳಾಗಿದ್ದಾರೆ ತಿಳ್ಕೊಂಡು ಇವತ್ತು ನಮ್ಮ ಜಿಲ್ಲೆ ಎಷ್ಟೋ ಅಭಿವೃದ್ಧಿ ಆಗಿದೆ. ಎಂ ಬಿ ಪಾಟೀಲ್ ನೀರಾವರಿ ಮಂತ್ರಿ ಆದಮೇಲೆ ನಮ್ಮ ಜಿಲ್ಲೆ ಇವತ್ತು ಹಸಿರಾಗಿದೆ, ಹೊರ ಬರಗಾಲದ ಜಿಲ್ಲೆ. ಶಿವಾನಂದ ಪಾಟೀಲ್ ಒಬ್ಬ ಸಮರ್ಥ ಮಂತ್ರಿ, ಒಬ್ಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅವ್ರ ಮೇಲೆ ನೀವು ಭ್ರಷ್ಟಾಚಾರ ಆರೋಪ ಮಾಡಿದ್ರೆ ಸಾಕ್ಷಿ ಸಮೇತ ಚರ್ಚೆಗೆ ಬನ್ನಿ, ನಾವು ಚರ್ಚೆ ಮಾಡ್ತೀವಿ ನಿಮ್ಮ ಜೊತೆ. ಅದಕ್ಕೆ ನಿಮ್ಮೆಲ್ಲ ಈ ಒಂದು ಕೊಳಕು ಮಾತುಗಳನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ. ಏನು ಕಳ್ಸಂತ ಹೇಳಿದ್ದಾರೆ, ಎಂಥ ಸುಳ್ಳುಗಳು ಹೇಳುವುದಿಲ್ಲ. ಈ ದೇಶ ವಿಭಜನೆ ಆದಮೇಲೆ ಸಂವಿಧಾನದ ಘಟನಾ ಸಮಿತಿ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೇಮಿಸ್ತಾರೆ. ನೇಮಿಸಿದ ಮೇಲೆ ಸಂವಿಧಾನ ಬರೀತಾರೆ. ಈ ದೇಶದಲ್ಲಿದ್ದಂಥ ಮುಸ್ಲಿಮರು, ಅಲ್ಪಸಂಖ್ಯಾತರಿಗೆ ಎಲ್ಲ ಜಾತಿಯ ಧರ್ಮದವರು ಸಮಾನವಾಗಿ ಬದುಕಬೇಕು, ಸಮಾನವಾಗಿ ಇರಬೇಕು ಅಂತೇಳಿ ಅವರ ಹಕ್ಕುಗಳನ್ನು ವಿಂಗಡಿಸಿ ಅವರಿಲ್ಲಿ ಸಂವಿಧಾನನೇ ಬರೆದಿದ್ದಾರೆ ಅಂದಮೇಲೆ ಅವರು ಪಾಕಿಸ್ತಾನಕ್ಕೆ ಕಳಿಸ್ಬೇಕಾಗಿತ್ತು ಅಂತ ಎಲ್ಲಿ ಹೇಳಿದ್ರು? ದಲಿತರನ್ನ ಪ್ರಚೋದನೆಗೊಳಪಡಿಸ್ಬೇಕು, ದಲಿತರಿಗೆ ಮತ್ತು ಮುಸ್ಲಿಮರಿಗೆ ದ್ವೇಷ ತರಬೇಕಂತ ಹೇಳಿ ನೀವು ಇದೇನು ಹೇಳ್ತಾ ಇದ್ದೀರಿ, ಇದು ನಡೆಯುವುದಿಲ್ಲ. ಯಾಕಂತ ಕೇಳಿದ್ರೆ ದಲಿತರ ಮತ್ತು ಮುಸ್ಲಿಮರ ಬೇರುಗಳು ಬಹಳ ಆಳವಾಗಿ ಬೇರೂರಿದಾವೆ. ಯಾವ ದಲಿತರಿಗೆ ಸಮಾನತೆ ಕೊಟ್ಟರೆ ನಾವು ಇರುವುದಿಲ್ಲ ಅಂತ ಹೇಳಿದಂಥವ್ರು ಇವತ್ತು ನೀವು ದಲಿತರಿಗೆ ಓಲೈಸಲಿಕ್ಕಿದು ಪ್ರಚೋದನೆ ಮಾತುಗಳನ್ನು ಆಡ್ತಾ ಇದ್ದೀರಿ. ಎಷ್ಟು ಜನ ನೀವು ದಲಿತರಿಗೆ ಸಮಾನತೆ ಹಕ್ಕು ಕೊಟ್ಟಿದ್ದೀರಿ? ಎಷ್ಟು ಜನ ದಲಿತರಿಗೆ ಸಹಭೋಜನ ಮಾಡಿದ್ದೀರಿ? ಮೊಟ್ಟ ಮೊದಲಿಗೆ ಈ ದೇಶದಲ್ಲಿ ದಲಿತರನ್ನ, ಇಲ್ಲಿ ಅಷ್ಟೇ ಅಲ್ಲ, ಇವನ ಸೌದಿ ಅರೇಬಿಯಾದಲ್ಲಿ ಸಹಿತ ದಲಿತರನ್ನ ಸಹಭೋಜನಕ್ಕಾಗಿ ಸಹಬಾಳುಗಾಗಿ ತಗೊಂಡು ಹೋದವರು ಮುಸ್ಲಿಮರಿದ್ದಾರೆ, ದಲಿತರ ಜೊತೆ ಕೂಡಿದವರು ಮುಸ್ಲಿಮರಿದ್ದಾರೆ. ಇದು ತಿಳ್ಕೊಬೇಕು ಬಸನಗೌಡರು. ಇತ್ತೀಚೆಗೆ ಮನುಗೋಳ ವಿಷಯ ಒಂದು ಸ್ಥಳದ ಬಗ್ಗೆ ದಲಿತರನ್ನ ಪ್ರಚೋದನೆ ಮಾಡಿ ಅವರನ್ನ ಸ್ಟ್ರೈಕ್ ಮಾಡಕ್ಕೆ ಹಚ್ಚಿ ನೀನು ದ್ವೇಷ ಹರಡ್ತಾ ಇದ್ದೀರಿ, ಇದು ಯಶಸ್ವಿ ಆಗುವುದಿಲ್ಲ. ಇದು ಅದನ್ನು ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇನೆ. ಇನ್ನು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಿ ನೀವು. ನೀವೇನಿದ್ರಿ ಇವತ್ತು, ನೀವು ಎಲ್ಲಿಗೆ ಬಂದು ಮುಟ್ಟಿದಿರಿ? ಸ್ವಲ್ಪ ತಿರುಗಿ ಅವಲೋಕನ ಮಾಡಿಕೊಂಡು ಒಳ್ಳೇದಂತ ನಾ ಹೇಳ್ತೇನೆ. ನೀವು ಇನ್ನೊಬ್ಬರ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಕ್ಕಿಂತಲೂ ನಿಮ್ಮದು ನೀವೇ ತಿಳ್ಕೊಂಡ್ರೆ ನನಗೆ ಬಹಳ ಸಂತೋಷ ಆಗ್ತದೆ. ನೀವು ಸತ್ಯ ಹರಿಶ್ಚಂದ್ರನ ವಂಶಜರೇ ಒಂದು ವೇಳೆ ಆಗಿದ್ರೆ ಹಿರೇ ನಾವೊಂದು ಕೆಲವುಗಳು ವಿಷಯಗಳು ಹೇಳ್ತೀನಿ, ಅವಕ್ಕೆ ಉತ್ತರ ಕೊಡ್ಬೇಕು ನೀವು. ಹಿರೇಬೇನೂರದಲ್ಲಿ ಸಕ್ಕರೆ ಫ್ಯಾಕ್ಟರಿ ಪ್ರಾರಂಭ ಮಾಡಲಿಕ್ಕೆ ನೀವು ಸಿದ್ದೇಶ್ವರ ಬ್ಯಾಂಕ್ ಅಧ್ಯಕ್ಷ ಇದ್ರಿ. ಅವಾಗ ಸುಮಾರು ಇನ್ನೂರು ಜನರ ಹೆಸರಲ್ಲೇ ಅವರ ಆಸ್ತಿಗಳ ಮೇಲೆ ಸಾಲ ತಗೊಂಡು ಆ ಹಣವನ್ನು ಸಿದ್ ಜ್ಞಾನಯೋಗಿ ಸಿದ್ದೇಶ್ವರ ಸಹಕಾರಿ ಕಾರ್ಖಾನೆ ಹಿರೇಬೇನೂರದಲ್ಲಿ ಸ್ಥಾಪನೆ ಮಾಡಿದ್ರಿ ನೀವು. ಆ ಮಹಾರಾಷ್ಟ್ರದಲ್ಲಿ ಒಬ್ಬ ಸಕ್ಕರೆ ಪರಿಣಿತಿ ತಗೊಂಡು ಬಂದಂಥ ಒಬ್ಬ ಬಿ ಎಸ್ ಪಾಟೀಲ್ ಅನ್ನಂಥ ಒಬ್ಬ ವ್ಯಕ್ತಿ ಜೊತೆ ಸೇರಿ ಅವ್ರು ಸಾಲಗಾರ ಮಾಡಿದ್ರೆ ಅವರನ್ನ ಈ ಕಡೆ ಬ್ಯಾಂಕ್ ದಿವಾಳಿ ಮಾಡಿದ್ರಿ. ಸಿದ್ದೇಶ್ವರ ಬ್ಯಾಂಕ್ ನಿಮ್ಮ ಕೈಯಲ್ಲಿ ದಿವಾಳಿ ಆಯಿತು. ಅವರನ್ನ ರೈತರನ್ನ ಸಾಲಗಾರ ಮಾಡಿದ್ರಿ, ಆ ಸಾಲ ತುಂಬಲಿಲ್ಲ ನೀವು. ಕೊನೆಗೆ ಎಲ್ಲಿಗೆ ಬಂತು ಪರಿಸ್ಥಿತಿ ಅದಂದ್ರೆ ಓ ಟಿ ಎಸ್ ಮಾಡಿ, ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಅವ್ರ ಸಾಲ ತುಂಬಂತ ಪರಿಸ್ಥಿತಿ ಬಂತು ರೈತರಿಗೆ. ರೈತರ ಆಸ್ತಿಗಳ ಮೇಲೆ ಬೋಜಾ ಕೂತಿತ್ತು, ರೈತರ ಆಸ್ತಿಗಳು ಓಪನ್ ಇರಲಿಲ್ಲ, ಅವ್ರು ನಿಮ್ಮ ಮನೆಗೆ ಎಡತಾಗ್ತಾ ಇದ್ರು. ಮುಂದೆ ನೀವು ಓ ಟಿ ಎಸ್ ಮೇಲೆ ಸಾಲ ತುಂಬಿದ್ರಿ. ನಾನು ಪೂರ್ತಿ ಡಿಟೇಲ್ ಹೇಳುವುದಿಲ್ಲ, ನೀವೇ ಹೇಳ್ಬೇಕು ಅದನ್ನ. ಎಂಬತ್ತೆರಡು ಕೋಟಿ ರೂಪಾಯಿಗೆ ನೀವು ಸಕ್ಕರೆ ಫ್ಯಾಕ್ಟ್ರಿ ಮಾಡಿದ್ರಿ. ಆ ರೈತರಿಗೆ ನೀವು ಅದರ ಲಾಭಾಂಶ ಕೊಡ್ಬೋದಾಗಿತ್ತಲ್ಲ. ಎಂಬತ್ತೆರಡು ಕೋಟಿಗೆ ಮಾರಿ ಲಾಭ ತಗೊಂಡ್ರಿ ನೀವು. ಆ ರೈತರಿಗೆ ಯಾಕೆ ಲಾಭ ಕೊಡ್ಲಿಲ್ಲ ನೀವು? ಅವ್ರು ಕೇವಲ ಓ ಟಿ ಎಸ್ ಮಾಡಿ ಐದೈದು ಲಕ್ಷ ರೂಪಾಯಿ ಸಾಲ ತುಂಬಿದ್ರಿ ಅವ್ರದ್ದು. ಹದಿನೈದು ಲಕ್ಷ ಆಗಿತ್ತು ಅದು ಸಾಲ ಬಡ್ಡಿ ಗಂಟು ಕೂಡಿ. ಈ ಕಾರಣದಿಂದ ಸಿದ್ದೇಶ್ವರ ಬ್ಯಾಂಕ್ ಹಾಳಾಯ್ತು. ನಮ್ಮ ನಮ್ಮ ಜಿಲ್ಲೆಯ ಒಂದು ಪ್ರತಿಷ್ಠಿತ, ಇಡೀ ಉತ್ತರ ಕರ್ನಾಟಕದಲ್ಲಿ ಒಂದು ಪ್ರತಿಷ್ಠಿತ ಬ್ಯಾಂಕ್ ಅದು. ಶೆಡ್ಯೂಲ್ಡ್ ಬ್ಯಾಂಕ್ ಆಗಂತ ಆ ಗ್ರೇಡಿಗೆ ಮುಟ್ಟಂತ ಪರಿಸ್ಥಿತಿ ಬಂದಿತ್ತು. ಅದಕ್ಕೆ ಒಂದು ಕಾಲದಲ್ಲಿ ಸೂಪರ್ಸೀಡ್ ಆಗಂತ ಪರಿಸ್ಥಿತಿ ಬರುತ್ತೆ ನಿಮ್ಮ ಕೈಯಲ್ಲಿ ಅದು. ಮುಂದೆ ಸಿದ್ಧಸಿರಿ ಬ್ಯಾಂಕ್ ಅಂತ ಸಿದ್ಧಸಿರಿ ಬ್ಯಾಂಕ್ ಅಂತ ಮಾಡಿದ್ರಿ. ಅದೊಂದು ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ. ಅದರದ್ದೆಲ್ಲ ಇಡೀ ಜಿಲ್ಲಾ ತುಂಬ ಬ್ರಾಂಚ್ಗಳನ್ನು ಮಾಡಿ ಅದರ ಮುಖಾಂತರ ಜನರ ದುಡ್ಡನ್ನು ಕಲೆಕ್ಟ್ ಮಾಡಿದ್ರಿ. ಬ್ಯಾಂಕಿಂಗ್ ಅಂತೇಳಿ ಪ್ರಚಾರ ಮಾಡ್ತೀರಿ. ಯಾವ ಹಕ್ಕಿದೆ ನಿಮಗೆ ಅದು? ಸಿದ್ದೇಶ್ವರಿ ಸಿದ್ಧಸಿರಿ ಒಂದು ಸೊಸೈಟಿ, ಅದು ಸೌಹಾರ್ದ ಸೊಸೈಟಿ ಬ್ಯಾಂಕ್ ಅಂತೇಳಿ ಜನರಿಗೆ ನಂಬಿಸಿ ಕೋಟ್ಯಾನುಗಟ್ಟಲೆ ದುಡ್ಡಲ್ಲಿ ಶೇಖರಣೆ ಮಾಡಿದ್ರಿ. ಸ್ವಲ್ಪ ಅದ್ರ ಬಗ್ಗೆನೂ ಬಹಿರಂಗ ಮಾಡ್ರಿ ಅಂತ ಹೇಳಿ ನಾನು ವಿನಂತಿ ಮಾಡಿದ್ದೆ. ಹಿಂದೆ ಬಹಿರಂಗ ಮಾಡಲಿಲ್ಲ. ತಾವು ಒಂದು ವೇಳೆ ಸತ್ಯವಂತರಾಗಿದ್ರೆ, ಪ್ರಾಮಾಣಿಕರಾಗಿದ್ರೆ, ಯಾರ್ಯಾರು ಎಷ್ಟು ಶೇರ್ ಕೊಟ್ಟಿದ್ದಾರೆ, ಅದು ಎಷ್ಟು ಬೆಳೆದಿದೆ, ಅದರದ ಅಡಿಟ್ ರಿಪೋರ್ಟನ್ನು ಬಹಿರಂಗಪಡಿಸಿದ್ರೆ ನಾವು ನಿಮಗೆ ಧನ್ಯವಾದಗಳನ್ನು ಹೇಳ್ತೀವಿ. ಚಿಂಚೋಳಿಯಲ್ಲಿ ಅದೇ ದುಡ್ಡು ತೊಗೊಂಡೋಗಿ ಎರಡು ಸಾವಿರ ರೂಪಾಯಿ ಕೋಟಿ ದುಡ್ಡು ಖರ್ಚು ಮಾಡಿ ನೀವು ಅಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಮಾಡಿದ್ರಿ. ಯಾರು ದುಡ್ಡದು? ನಿಮ್ಮ ಸೂಪರ್ ಮಾರ್ಕೆಟ್ಗಳು, ನಿಮ್ಮ ಸಿದ್ದೇಶ್ವರ ಆಸ್ಪತ್ರೆಗಳು. ನೀವು ಮೊದಲೇನಿದ್ರಿ, ಇವತ್ತು ನೀವು ಏನೇನು ಮಾಡಕತ್ತೀರಿ, ಎಲ್ಲಿಂದ ಬತ್ತು ದುಡ್ಡು? ಇದನ್ನು ನೀವು ಸಿದ್ದೇಶ್ವರ ಸ್ವಾಮೀಜಿ ಹೆಸರಿನಿಂದ ನೀವು ಇವತ್ತು ಅವ್ರ ಹೆಸರನ್ನು ಮುಂದೆ ಮಾಡಿ ಅವ್ರ ಫೋಟೋಗಳು ಇಡೀ ಜಿಲ್ಲೆ ತುಂಬ ಹಾಕಿ, ನಿಮ್ಮದೇ ಇತ್ತು ಅಂದ್ರೆ ನಿಮ್ಮ ಮೇಲೆ ಜನರು ವಿಶ್ವಾಸ ಇದ್ರೆ ನಿಮ್ಮದೇ ಫೋಟೋ ಹಾಕೋರಿ. ಸಿದ್ ಸಿದ್ದೇಶ್ವರ ಸ್ವಾಮಿಗಳ ಮುಖಕ್ಕೆ ಹಾಕಿ ನಿಮ್ಮದು ಇದು ನೀವು ಮಾಡಿದ್ದೆಲ್ಲ ಅವ್ರ ಮುಖದ ಮೇಲೆ ಹಾಕಿದ್ದು ಮಾಡ್ತೀರಿ.